ನಿಮಗೆ ambedkar ಯಾಕೆ ಬೇಕಾಯಿತು? ಬಹುಶಃ ಈ ಪ್ರಶ್ನೆಯನ್ನ ನೂರು ವರ್ಷಗಳ ಹಿಂದೆ ಈ ದೇಶ ಏನಾದರೂ ಕೇಳಿಕೊಂಡಿದ್ದಿದ್ರೆ ambedkar ಅವರು ಯಾಕೆ ಬೇಕು ಈ ದೇಶಕ್ಕೆ ಅಥವಾ ಮುಂದಿನ ಪೀಳಿಗೆಗಳಿಗೆ ಅಂತ ಯೋಚನೆ ಮಾಡೋಕ್ಕೆ ಸಾಧ್ಯ ಆಗಿದ್ರೆ ನೂರು ವರ್ಷಗಳ ಹಿಂದೆ, ಇವತ್ತು ಭಾರತ ಇಂಥ ಬೌದ್ಧಿಕ ದಾರಿದ್ರ್ಯದಲ್ಲಿ ಬದುಕ್ತಾ ಇರಲಿಲ್ಲ, ಬೌದ್ಧಿಕ ದಾರಿದ್ರ್ಯದಲ್ಲಿ ಬದುಕ್ತಿರ್ಲಿಲ್ಲ ಅಂತ ನಾನು ನಿಸ್ಸಂಶಯವಾಗಿ ಹೇಳಬಲ್ಲೆ. ಸೊ ಹಂಗಾಗಿ ಏನು ಈಗ ಪೀಠಿಕೆಯನ್ನ ನಮ್ಮ ಮುಂದೆ ಪಠಿಸಲಾಯಿತು ಮತ್ತು ನಾವೆಲ್ಲ ಎದ್ದು ಅದಕ್ಕೊಂದು ಗೌರವ ಸೂಚಿಸಿ ಒಂದು ಸಾಮಾಜಿಕವಾದಂಥ ಗೆಸ್ಚರನ್ನು ಕೊಟ್ವಿ. ಇದರ ಮೂಲ ಗಂಗಮ್ಮ ನೀರ್ನಾಗ ಜಡೆ ಎಳಿತಾವಳೆ ಅಂತ ಒಂದು ನಾಟಕ ಮಾಡಿದ್ದೆ ನಾನು. ದಲಿತ ಸಮುದಾಯದ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳ ಸ್ವರೂಪ ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲದಂಥ ಸ್ಥಿತಿಗೆ ತಲುಪಿರೋದನ್ನ ಕಂಡು ಬೆಚ್ಚಿ ಮಲ ತಿನ್ನಿಸೋದನ್ನು ನೋಡಿದೀವಿ ಬೆಂಡಿಗೇರಿಯಲ್ಲಿ ನಾವು. ಆದರೆ ರಿಂಗ್ ಟೋನ್ ಹಾಕೊಂಡಿದ್ದಕ್ಕೆ ಕೊಲೆ ಆಗೋದು, ಗಾರ್ಬಾ ಡಾನ್ಸ್ ನೋಡಿದ್ದಕ್ಕೆ ಕೊಲೆ ಆಗೋದು, ಹಿಂಗೆ ಕಾರಣಗಳೇ ಅಲ್ಲದವನ್ನು ಕೂಡ ಕಾರಣಗಳನ್ನಾಗಿಸಿಕೊಂಡು ಒಂದು ಸಮುದಾಯದ ಮೇಲೆ ದೌರ್ಜನ್ಯ ಮಾಡೋದಿದೆಯಲ್ಲ, ಅದು ಬಹಳನೇ ಕ್ಷೋಭೆ ತರುವಂಥ ಸಂಗತಿ ಆಗಿತ್ತು. ಆ ಕಾರಣಕ್ಕಾಗಿ ಗಂಗಮ್ಮ ನೀರ್ನಾಗ ಜಡೆ ಎಳಿತಾಳೆ ಅಂತ ನೂರ ಐದು ಶೋಗಳನ್ನು ಮಾಡಿದ್ವಿ. ಬರೀ ಇಷ್ಟೇನೆ, ಈ ಕಾಲಕ್ಕೆ ಈ ದೌರ್ಜನ್ಯಗಳು ಯಾಕಾಗ್ತಾ ಇದೆ ಸಮುದಾಯದ ಮೇಲೆ ಅಂತ. ಅದರೊಳಗ ಸಂವಿಧಾನದ ಪೀಠಿಕೆಯನ್ನ ನಾಟಕದ ಮಧ್ಯೆನೆ ನಾಟಕನ ನಿಲ್ಲಿಸಿ ಎಲ್ಲ ಪ್ರೇಕ್ಷಕರನ್ನ ಎದ್ದು ನಿಲ್ಲೋದಕ್ಕೆ ಹೇಳಿ ನಾವು ಈ ಪೀಠಿಕೆ ಭಾಗವನ್ನ ಆರಂಭ ಮಾಡಿದ್ವಿ. ಅದು ಇವತ್ತು ರಾಜ್ಯ ಸರ್ಕಾರ ಅದನ್ನೇ ತನ್ನ ಒಂದು ಗೆಸ್ಚರ್ ಅಂತ ಮಾಡಿಕೊಂಡು ಇವತ್ತು ಸಾರ್ವಜನಿಕವಾಗಿ ಶಾಲಾ ಶಿಕ್ಷಣದಲ್ಲಿ ಎಲ್ಲ ಕಡೆಗೂ ಕೂಡ ಅದನ್ನೊಂದು ಒಂದು ಸೋಷಿಯಲ್ ಗೆಸ್ಚರ್ ಮಾಡಿದೆ. ಸಂತೋಷ. ಈ ಪ್ರಶ್ನೆ ಸರಿಸುಮಾರು ಭಾರತ ದೇಶದಲ್ಲಿ ನೂರು ವರ್ಷಗಳ ಕಾಲ, ನಿಸ್ಸಂಶಯವಾಗಿ ನೂರು ವರ್ಷಗಳ ಕಾಲ, ಯಾಕೆಂದ್ರೆ ಬಾಬಾ ಸಾಹೇಬ್ ambedkar ಅವರು ಬೌದ್ಧಿಕವಾಗಿ ಸರ್ವಸನ್ನದ್ಧತೆಯ ಜೊತೆಗೆ ಭಾರತಕ್ಕೆ ಕಾಲಿಟ್ಟ ಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಆಚೆಗೆನೆ ಅವರು ಅತ್ಯಂತ ದೊಡ್ಡ ಸಾಮಾಜಿಕ ಚಳುವಳಿಗಳನ್ನು ಆರಂಭ ಮಾಡಿದ್ದು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಹಾಡ್ ಆರಂಭ ಮಾಡ್ತಾರೆ. ಸೊ ಹಂಗಾಗಿ ನೂರು ವರ್ಷ ಬಾಬಾ ಸಾಹೇಬ್ರನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ನೂರು ವರ್ಷಗಳ ಕಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಕತ್ತಲಲ್ಲಿದ್ರು, ಯಾಕೆ ಈ ದೇಶ ಅವರನ್ನು ಕತ್ತಲಲ್ಲಿ ಇರಿಸ್ತು ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇಂಥ ಅವಜ್ಞೆ, ಇಂಥ ಒಂದು ಕುರುಡುತನ ಒಂದು ದೇಶಕ್ಕೆ ಬರೋದಕ್ಕಾದ್ರೆ ಅದಕ್ಕೆ ಮೂಲಭೂತವಾದ ಕಾರಣ ಏನು ಅನ್ನೋದನ್ನ ನಾವು ಪರೀಕ್ಷೆ ಮಾಡಲೇಬೇಕಾಗುತ್ತೆ. ಹಾಗೆ ನೋಡಿದ್ರೆ ಬಾಬಾ ಸಾಹೇಬರನ್ನ ಕೇವಲ ಈ ಇಪ್ಪತ್ತು ವರ್ಷಗಳಿಂದ ಈಚೆಗೆ, ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಈಚೆಗೆ ಇಡೀ ಪ್ರಪಂಚ ಜ್ಞಾನದ ಮಹಾಬೆಳಕು ಇದು ಅಂತ ನೋಡುವಂಥ ಒಂದು ವಾತಾವರಣನ ಇವತ್ತು ನಾವು ನೋಡ್ತಾ ಇದ್ದೀವಿ. ಆಗ್ಲೇ ನರಸಿಂಹಮೂರ್ತಿಯವರು ತಮ್ಮ ಮಾತಲ್ಲಿ ಹೇಳ್ತಿದ್ರು, ನಮ್ಮ ಮಕ್ಕಳಲ್ಲಿ ಕೆಲವರು ಅಂಬೇಡ್ಕರ್ ಅವರ ಚಿತ್ರವನ್ನು ಕೂಡ ನೋಡಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕದವರೆಗೆ, ನಿರ್ದಿಷ್ಟವಾಗಿ ತೊಂಬತ್ತರ ದಶಕದವರೆಗೆ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೈರು ಹಾಜರಾಗಿದ್ದರು ಸಾರ್ವಜನಿಕ ರಂಗದಲ್ಲಿ. ನೀವು ಸ್ವಾತಂತ್ರ್ಯ ಆಂದೋಲನದಲ್ಲಿ, ಆ ನಂತರದ ಬೆಳವಣಿಗೆಗಳಲ್ಲಿ ನೋಡ್ತಾ ಹೋದ್ರೆ ಸ್ಟೇಜ್ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಒಬ್ಬರು, ಒಬ್ಬ ಪಾತ್ರಧಾರಿ, ಏಕಾಂಗಿ ಪಾತ್ರಧಾರಿ ಒಂದ್ ಕಡೆಗೆ, ಉಳಿದೆಲ್ಲ ಇಡೀ ಭಾರತ ದೇಶ ಇನ್ನೊಂದು ಕಡೆಗೆ. ಯಾಕೆಂತಂದ್ರೆ ಅವಾಗಿದ್ದಂಥ ಮಹಾನಾಯಕರು ಅನಿಸ್ಕೊಂಡವರಲ್ಲಿ ಮಹಾತ್ಮ ಗಾಂಧಿಯವರಿಂದ ಹಿಡಿದು, ನೆಹರು ಅವರಿಂದ ಹಿಡಿದು, ಕೃಪಲಾನಿ ಅವರಿಂದ ಹಿಡಿದು, ತಿಲಕ್ ಅವರಿಂದ ಹಿಡಿದು ಹೇಳ್ತಾ ಹೋಗ್ಬೋದು. ಒಂದು ನೂರು ಹೆಸರುಗಳನ್ನ ನೀವು ಭಾರತದ ಚರಿತ್ರೆಯಲ್ಲಿ ಆ ಕಾಲಘಟ್ಟದಲ್ಲಿ ಪ್ರಸ್ತಾಪಿಸಬಹುದಾದಂಥ ಮಹತ್ವದ ಹೆಸರುಗಳನ್ನ ನಾವು ಕಾಣ್ಬೋದು. ಆದ್ರೆ ಆ ಕಾಲದಲ್ಲಿ ಇಡೀ ಭಾರತ ದೇಶ ಅಂಥವರ ಹಿಂದೆ ಇತ್ತೇ ಹೊರತಾಗಿ ಏಕಾಂಗಿಯಾಗಿದ್ದಂಥ ಬಾಬಾ ಸಾಹೇಬರ ಹಿಂದೆ ಇರಲಿಲ್ಲ ಅನ್ನೋದು ಚರಿತ್ರೆಯ ಬಹಳ ದೊಡ್ಡ ಚೋದ್ಯ ಅಥವಾ ವ್ಯಂಗ್ಯ ಅಂತ ನನ್ಗನ್ಸುತ್ತೆ. ಅದಾಯ್ತು. ಬಾಬಾ ಸಾಹೇಬ್ರನ್ನ ಮತ್ತೆ ಪುನರುತ್ಥಾನಗೊಂಡಂತ ಕಾಲಘಟ್ಟಕ್ಕೆ ನಾವು ಬರೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ಆರರವರೆಗೆ ಬಾಬಾ ಸಾಹೇಬರ ಬರಹಗಳು ಲಭ್ಯ ಇರಲಿಲ್ಲ ಓದಿಗೆ. ಅವರ ಬರಹಗಳನ್ನೆಲ್ಲನೂ ಟ್ರಂಕ್ಗಳಲ್ಲಿ ತುಂಬಿ ಅವರು ಕೊನೆಯದಾಗಿ ಕಾನೂನು ಮಂತ್ರಿಯಾಗಿದ್ದಾಗ ಆಲಿಪುರ ಅವರ ಇಪ್ಪತ್ತಾರು ಮನೆ ಮಹಾರಾಜರಿಂದ ಅವರು ಬಾಡಿಗೆ ಪಡೆದಿದ್ರು. ಅವರ ಪರಿನಿರ್ವಾಣ ನಂತರ ಅದು ಕೋರ್ಟ್ ಮೊಕದ್ದಮೆ ಆಯಿತು. ಸವಿತಾ ಅಂಬೇಡ್ಕರ್ ಮತ್ತು ಆ ಸಿರೋಹಿ ಮಹಾರಾಜರು ಅದರ ಓನರ್ಸ್ ಮಾಲೀಕತ್ವದ ಮೇಲೆ ಆಕೆನ ಅಲ್ಲಿಂದ ಬಿಡಿಸ್ಬೇಕು ಅಂತ ಕೋರ್ಟ್ ಆರ್ಡರ್ ಮಾಡಿತು.
ಈಕೆ ಅದನ್ನು ಒಪ್ಪಲಿಲ್ಲ. ಆ ಕಾರಣಕ್ಕಾಗಿ ಏನ್ ಮಾಡ್ತು ಅಂದ್ರೆ ಕೋರ್ಟು ಅವರ ಬಿಲಾಂಗಿಂಗ್ಸ್ ಏನೇನಿದೆಯೋ ಅದನ್ನೆಲ್ಲ ಒಂದು ಕೊಠಡಿಗೆ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟು ಆ ಬೀಗದ ಕೈ ಮಾತ್ರ ಆಕೆ ಕೊಡಿ, ಉಳಿದ ಮನೆನ ನೀವು ಪ್ರವೇಶಿಸ್ಕೋಬಹುದು, ಕೈ ತಗೋಬಹುದು ಅಂತ ಆರ್ಡರ್ ಮಾಡುತ್ತೆ. ಅವ್ರು ಬಂದವರು ಬಾಬಾ ಸಾಹೇಬರ ಬರವಣಿಗೆಗಳನ್ನ ಇಪ್ಪತ್ತು ಇಪ್ಪತ್ತೊಂದು ಪೆಟ್ಟಿಗೆಗಳಿಗೆ ತುಂಬ್ತಾರೆ. ಅವರ ಬರವಣಿಗೆಗಳನ್ನ ತಗೊಂಡೋಗಿ ಎಸಿತಾರೆ ಒಂದು ರೂಮಲ್ಲಿ. ಅವೆಲ್ಲ ಬಿಚ್ಕೊಳ್ತವೆ, ಮಳೆ ಬರುತ್ತೆ, ಮಳೆ ನೀರಿನಿಂದ ತೊಯ್ದು ಹೋಗ್ತವೆ. ಹೀಗಾಗಿ ಅವರ ಅನೇಕ ತೊಯ್ದ ಬರಹಗಳನ್ನು ಕೂಡ ಇಲ್ಲಿ ತೊಯ್ದಿದೆ ಅಂತಲೇ ಈಗಲೂ ಪ್ರಕಟ ಮಾಡ್ತಾ ಇದ್ದಾರೆ. ಇದು ಆ ಕಾಲಘಟ್ಟದಲ್ಲಿದ್ದಂಥ ಅವರ ಬರವಣಿಗೆಗಳ ಬಗ್ಗೆ ಇಡೀ ದೇಶಕ್ಕಿದ್ದಂಥ ಅವಜ್ಞೆ ಅಂದ್ರೆ ಈ ತರ ಇತ್ತು. ನಾನು ಹೇಳ್ತಾ ಇರೋದು ಬಾಬಾ ಸಾಹೇಬರ ಅನುಯಾಯಿಗಳನ್ನ ಒಳಗಂಟಿಂದಿಯೂ ಕೂಡ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಬನ್ಸೋಡಿ ಅಂತ ಒಬ್ಬ ವಕೀಲ ಅಲಹಾಬಾದ್ ಹೈಕೋರ್ಟಲ್ಲಿ ಒಂದು P L I writ petition ಹಾಕ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹಗಳು ಈ ದೇಶಕ್ಕೆ ಬೇಕಾಗಿರುವಂತಹ ಬರಹಗಳು, ಸರ್ಕಾರಕ್ಕೆ ಅವುಗಳನ್ನು ಸಂರಕ್ಷಿಸಿ ಪ್ರಕಟ ಮಾಡುವಂತ ಯೋಗ್ಯತೆ ಇಲ್ಲದೆ ಇದ್ರೆ ದಯಮಾಡಿ ಆ ಹಕ್ಕನ್ನು ನನಗೆ ಕೊಡಿ, ನಾನು ಪ್ರಕಟ ಮಾಡ್ತೀನಿ ಅಂತ ಒಂದು ಪಿ ಎಲ್ ಐ ಅನ್ನ ಹಾಕ್ತಾರೆ. ಆವಾಗ ಏನ್ ಮಾಡುತ್ತೆ ಅಂದ್ರೆ ಕೋರ್ಟ್ ಆರ್ಡರ್ ಮಾಡುತ್ತೆ ಮಹಾರಾಷ್ಟ್ರ ಸರ್ಕಾರಕ್ಕೆ, ನೀವು ತಕ್ಷಣಕ್ಕೆ ಇದನ್ನ ಕೈಗೆತ್ಕೋಬೇಕು ಈ ಕಾರ್ಯನ ಅಂತ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಒಂದು ಸಂಸ್ಥೆ ರಚನೆ ಆಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ವಸಂತ್ ಮೂನ್ ಅವರನ್ನ ವಿಶೇಷ ಸಂಪಾದಕರನ್ನಾಗಿ ನೇಮಿಸುತ್ತೆ. ಎಪ್ಪತ್ತೊಂಬತ್ತಕ್ಕೆ ಒಂದನೇ ಸಂಪುಟ ಬರುತ್ತೆ, ಎಂಬತ್ತೆರಡಕ್ಕೆ ಎರಡನೇ ಸಂಪುಟ ಬರುತ್ತೆ. ಈ ಮಧ್ಯೆ ಇಲ್ಲಿ ಕರ್ನಾಟಕದಲ್ಲಿ ಒಂದು ಸೋಜಿಗ ಆಗಿರುತ್ತೆ. ಏನಪ್ಪಾ ಅಂತಂದ್ರೆ ಎಪ್ಪತ್ತ ಎಂಟರಂದು ಎಪ್ಪತ್ತೆಂಟನೇ ಇಸ್ವಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೊಟ್ಟ ಮೊದಲ ಬಾರಿಗೆ ಬಾಬಾ ಸಾಹೇಬರನ್ನ ಉನ್ನತ ಅಧಿಕಾರಿಗಳು ಮತ್ತು ಏನು ಎಲೈಟ್ಸ್ ಅಂತ ಏನ್ ಕರಿತೀವಿ ಆ ಥರ ದಲಿತ್ ಎಲೈಟ್ಸ್ ಶೋರೂಮ್ ಅವ್ರ ಮನೆಯ ಡ್ರಾಯಿಂಗ್ ರೂಮ್ಗಳಲ್ಲಿದ್ದಂಥ ಅಂಬೇಡ್ಕರ್ ಅವರನ್ನ, ಅವಾಗ ಅಂಬೇಡ್ಕರ್ ಇದ್ದಿದ್ದು ಅಲ್ಲಿ ಮಾತ್ರ ಮೂರು ಪುಸ್ತಕ ಸಿಕ್ತಿತ್ತು. ದಸ್ ಕ್ವಿಕ್ ಅಂಬೇಡ್ಕರ್ ಭಗವಾನ್ ದಾಸ್ ಬರ್ದಿರೋದು, ಧನಂಜಯ್ ಕೀರ್ ಬರ್ದಿರೋದು ಲೈಫ್ ಅಂಡ್ ಮಿಷನ್, ಆಮೇಲಿಂದನೂ ಇನ್ನೊಂದು ಪುಸ್ತಕ ಯಾವುದೋ ಇದ್ದಿರ್ಬೇಕು, ಎರಡು ಮೂರು ಪುಸ್ತಕ ಅಷ್ಟೇನೆ ಆ ಕಾಲಕ್ಕಿದ್ದಿದ್ದು. ಅವ್ರ ಫೋಟೋ ಆದಿಯಾಗಿ ಸಿಗ್ತಿರ್ಲಿಲ್ಲ ನೋಡೋದಕ್ಕೆ ಆ ಕಾಲದಲ್ಲಿ. ಸೊ ಹಾಗಾಗಿ ಅವರನ್ನ ಈ ಎಲೈಟ್ಗಳ ಡ್ರಾಯಿಂಗ್ ರೂಮ್ಗಳಿಂದ ನಡೆಸಿ ಬೀದಿಗೆ ತರಬೇಕಾಯ್ತು. ದಲಿತ ಸಂಘರ್ಷ ಸಮಿತಿ ಆ ತೀರ್ಮಾನ ತಗೊಂತು. ತಗೊಂಡಿದ್ದಾದ್ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ವಿಧಾನಸೌಧದ ಮೆಟ್ಟಿಲ ಮೇಲೆ ಎಪ್ಪತ್ತೈದು ಸಾವಿರ ಜನರನ್ನ ಸಮಾವೇಶಗೊಳಿಸಿ ಮೊಟ್ಟ ಮೊದಲನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಆಚರಿಸಲಾಯಿತು.
ಅಲ್ಲಿ ದೇವನೂರು ಮಹಾದೇವ ಅವರು ಬಾವುಟವನ್ನು ಬಿಡುಗಡೆ ಮಾಡಿ ಮಾತಾಡಿರೋ ಮಾತುಗಳು ಪ್ರಕಟ ಆಗಿದೆ, ನೀವು ಓದಬೇಕು. ಅದ್ಭುತವಾದ ಮಾತುಗಳನ್ನು ಅವರು ಮಾತಾಡಿದರು. ಅದಾದ ಮೇಲೆ ಆಳೋ ವರ್ಗಗಳಿಗೆ ಒಂದು ಗೊತ್ತಾಯಿತು, ಏನಪ್ಪಾ ಅಂತಂದ್ರೆ ಅಂಬೇಡ್ಕರ್ ಅವರು ಮತ ಬ್ಯಾಂಕಿಗೆ ಬೇಕಾದಂತ ಒಂದು ಕಾರ್ಡ್ ಇದು ಅಂತ ಅವ್ರಿಗೆ ಅರ್ಥ ಆಯಿತು. ಆ ಕಾರಣಕ್ಕಾಗಿ ಆ ನಂತರ ಅದನ್ನ ಸರ್ಕಾರಿ ಆಚರಣೆ ಆಗಬೇಕು ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದರು. ಇವತ್ತು ಅದು ನಡೀತಾ ಇರೋ ರೀತಿ ನೀತಿಗಳು ನಿಮ್ಗೆ ಗೊತ್ತೇ ಇದೆ, ಆ ಬಗ್ಗೆ ನಾನೇನು ಮಾತಾಡೋದಕ್ಕೆ ಹೋಗೋದಿಲ್ಲ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಹಾರಾಷ್ಟ್ರದಲ್ಲಿ ಎರಡನೇ ಸಂಪುಟ ಪ್ರಕಟ ಆದ ಮೇಲೆ ಇನ್ನು ತೊಂಬತ್ತರವರೆಗೂ ಪ್ರಕಟ ಆಗ್ತಾನೆ ಹೋಗ್ತದೆ. ಇಲ್ಲಿ ನಾವು ಒತ್ತಾಯಿಸಿದ್ದಕ್ಕೆ ದಲಿತ ಸಂಘರ್ಷ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಒಂದು ಸಮಿತಿ ರಚನೆ ಮಾಡುತ್ತೆ. ಅದಾದ್ಮೇಲೆ ಮಹಾರಾಷ್ಟ್ರ ಸರ್ಕಾರದ ಪರವಾನಗಿ ತಗೊಳ್ತಾರೆ, ಅದರ ಅನುವಾದ ಕಾರ್ಯ ನಡೆಯುತ್ತದೆ. ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬೆಂಗಳೂರಿನ ವಿಧಾನಸೌಧದ ಎದುರು ಸಾರ್ವಜನಿಕ ಸಮಾರಂಭದಲ್ಲಿ ಬಂಗಾರಪ್ಪನವರು ಬಿಡುಗಡೆ ಮಾಡ್ತಾರೆ. ಇದು ಬಾಬಾ ಸಾಹೇಬರ ಬರಗಳು ಕರ್ನಾಟಕಕ್ಕೆ ಕಾಲಿಟ್ಟಂತಹ ಸನ್ನಿವೇಶ ಇದು. ಸೊ ಇದಾದ ಮೇಲೆ ತೊಂಬತ್ತ ಒಂದರ ನಂತರ ಕಾಂಗ್ರೆಸ್ ಸರ್ಕಾರ ಬದಲಾವಣೆ ಆದಮೇಲೆ ವಿ ಪಿ ಸಿಂಗ್ ಅವರು ಬರ್ತಾರೆ. ಅವ್ರು ಬಂದಾದ್ಮೇಲೆ ಪಾರ್ಲಿಮೆಂಟ್ ಹೌಸಲ್ಲಿ ಅವರ ಭಾವಚಿತ್ರವನ್ನು ಅನಾವರಣ ಮಾಡ್ತಾರೆ. ಎಂಥ ವ್ಯಂಗ್ಯ ಅಂತಂದ್ರೆ, ಎಷ್ಟು ನೋವಾಗುತ್ತೆ ಅಂತಂದ್ರೆ, ಕಡೆಗಣಿಸುವಂಥದ್ದು ಅಂತಂದ್ರೆ, ಮರೆಮಾಚೋದು ಅಂದ್ರೆ, ಇತಿಹಾಸದಿಂದ ಕಿತಾಕ್ಬಿಡೋದು ಅಂದ್ರೆ ಎಷ್ಟು ಕ್ರೂರವಾಗಿರಬಲ್ಲದು ಅನ್ನೋದಕ್ಕೆ ಇದೇ ಸಾಕ್ಷಿ. ಅವರು ಭಾರತ ರತ್ನ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾರೆ, ಜೊತೆಗೆ ಅಂಬೇಡ್ಕರ್ ಭಾವಚಿತ್ರನ ಅಲ್ಲಿ ಅನಾವರಣ ಮಾಡ್ತಾರೆ. ಇದು ತೊಂಬತ್ತರವರೆಗೆ ಇದ್ದಂಥ ಚಿತ್ರಣ. ಬಾಬಾ ಸಾಹೇಬರ ಬರಹಗಳು ಒಟ್ಟಾರೆಯಾಗಿ ಓದುವುದಕ್ಕೆ ಎಲ್ಲೂ ಸಿಗ್ತಿರಲ್ಲ. ಅಲ್ಲಿಂದ ಆಚೆಗೆ ಇವತ್ತು ನಿಮ್ಮ ತುದಿ ಬೆರಳಲ್ಲಿ ಅಂಬೇಡ್ಕರ್ ಅವರನ್ನ ಅದೆಷ್ಟು ಮುಖಗಳಿಂದ ಅಧ್ಯಯನ ಆಗ್ತಾ ಇದೆ ಅಂತ ಕೇಳಿದ್ರೆ ರೋಮಾಂಚನ ಆಗುತ್ತೆ. ಒಂದು ವಿಶ್ವಸಂಸ್ಥೆ ಜ್ಞಾನದ ಗುರುತಾಗಿ, ಜ್ಞಾನ ದಿನವನ್ನಾಗಿ ಬಾಬಾ ಸಾಹೇಬರ ದಿನಾಚರಣೆಯನ್ನು ಆಚರಣೆ ಮಾಡೋದು ಒಂದು ವಿಧ. ಆದರೆ ಇವತ್ತಿಗೂ ಕೂಡ ವಿಮೋಚನೆಗಾಗಿ ಹೋರಾಟ ಮಾಡ್ತಾ ಇರುವಂತ ಹಲವು ದೇಶಗಳ ಚಳುವಳಿಗಳು ಬಾಬಾ ಸಾಹೇಬರನ್ನ ತಮ್ಮ ನಾಯಕ ಅಂತ ಒಪ್ಕೊಂಡಿದ್ದಾವೆ. ಬಹುಶಃ ಈ ಹದಿನೈದು ವರ್ಷಗಳಿಂದ ಈಚೆಗೆ ನಮ್ಮ ವೆಂಕಟಸ್ವಾಮಿ ಅವರು ಜೈ ಭೀಮ್ ಬರೆದಿದ್ದಾರೆ. ಅದರಲ್ಲಿ ಅವರು ಕೆಲವು ಕೃತಿಗಳನ್ನ, ಎಂತೆಂಥ ಕೃತಿಗಳು ಬರ್ತಾ ಇದೆ ಅನ್ನೋದನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೂ ಮಿಗಿಲಾಗಿ ಪ್ರತಿನಿತ್ಯ ಬರ್ತಾ ಇರುವಂತ ಅಧ್ಯಯನದ ಇದನ್ನ ಕ್ರೋಢೀಕರಿಸಿದ್ರೆ ಒಂದು ಮಹಾನ್ ಯೂನಿವರ್ಸಿಟಿ ಬೇಕಾಗುತ್ತೆ. ಬಾಬಾ ಸಾಹೇಬರ ಬರಹಗಳನ್ನ ಸಮಕಾಲೀನಗೊಳಿಸ್ಕೊಂಡು ನೋಡೋದು ಹೆಂಗೆ ಅಂತ ಯೋಚಿಸೋದಕ್ಕೆ ಅಷ್ಟು ದೊಡ್ಡದಾದಂಥ ಒಂದು ಯೂನಿವರ್ಸಿಟಿ ಬೇಕಾಗುತ್ತೆ.
ಯಾಕೆಂತಂದ್ರೆ ಅವರ ಭಾಷೆ, ಮುಖ್ಯವಾಗಿ ಇಂಗ್ಲಿಷ್ ಭಾಷೆ ಇದೆಯಲ್ಲ ಅವ್ರದ್ದು, ಆ ಥರ ಫ್ರೇಸಸ್ಸನ್ನು ಬರೆಯಬಲ್ಲಂತ ಇನ್ನೊಬ್ಬ ಇಂಡಿಯನ್ ರೈಟರ್ನ ನಾನು ನೋಡಿಲ್ಲ. ಇದು ನಾನು ಹೆಗ್ಗಳಿಕೆಗೆ ಹೇಳ್ತಿರೋ ಮಾತಲ್ಲ, ತುಂಬ ಮನನೊಂದು ಹೇಳ್ತಿರೋ ಮಾತು.